ತುಂಬ ರಾಂಗ್ ಮತ್ತು ಲೈಫಲ್ಲಿ ಹ್ಯಾಪಿನೆಸ್ನ ಕಳ್ಕೊಳ್ಳೋದು ಯಾವುದರಿಂದ ಅಂದರೆ, ಏನು ಬರುತ್ತೆ ನಮಗೆ ನಾವು ಕೀಳಾಗಿ ನೋಡಿಕೊಂಡು, ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು, ದ್ವೇಷ ಇಟ್ಕೊಂಡು ಲೈಫ್ನ ಲೀಡ್ ಮಾಡ್ಕೊಳ್ಳೋಕ್ಕಿಂತ ಲೈಫಲ್ಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಅಷ್ಟು ಜವಾಬ್ದಾರಿಗಳನ್ನ ತೊಗೊಳಕ್ಕೆ ರೆಡಿ ಇರ್ತೀರ, ಅಷ್ಟು ನಿಮಗೆ ರೆಸ್ಪೆಕ್ಟ್ ಜಾಸ್ತಿ. ಅದಂತ ಹೇಳ್ತೀವಲ್ವ, ಯಾರನ್ನ ತುಂಬ ವ್ಯಕ್ತಿನ ನಂಬಿಡ್ತೀವಿ, ಆಮೇಲೆ ಅವರಿಂದ ಏನಾದ್ರು ಮೋಸ ಆಗುತ್ತೆ. ಡಿಸೈಡ್ ಮಾಡ್ಕೋಬೇಕು, ನನ್ನ ಲೈಫಲ್ಲಿ ನಾನು ಹೇಗೆ ಖುಷಿಯಾಗಿರಬೇಕು. ಕಷ್ಟಗಳು ಬರುತ್ತೆ, ಅದನ್ನು ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಯಾರಿಗೂ ಏನು ಎಲ್ಲ ಸರಿಯಾಗಿರಲ್ಲ, ಒಂದಲ್ಲ ಒಂದು ಕೊರಗು ಎಲ್ಲರಿಗೂ ಇದ್ದೇ ಇರುತ್ತೆ. ಲೈಫ್ನ ತುಂಬ ಸೀರಿಯಸ್ ಆಗಿ ತೊಗೊಂಡ್ರೆ I C U ಸೇರ್ಕೊಂಡ್ಬಿಡ್ತೀವಿ ಅಂತ. ನಾನು ನನ್ನ ಮನೆ, ನನ್ನ ಕಂಫರ್ಟ್ ಝೋನು, ಅದನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತ ಇದ್ದರೆ ಆಗ ನಮ್ಮ ಮೇಲೆ ನಮಗೆ ಜಿಗುಪ್ಸೆ ಬಂದ್ಬಿಡುತ್ತೆ. ಅದರಿಂದ ಇನ್ನೇನೋ ಪ್ರಾಬ್ಲಮ್ಗೆ ಸಿಕ್ಕಾಕ್ಕೋತೀವಿ, ಅದನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋಕೆ ಇನ್ನೇನೋ ಸುಳ್ಳು ಹೇಳ್ತೀವಿ. ನಮ್ಮ ಪಾಸಿಟಿವ್ ಪೊಟೆನ್ಷಿಯಲ್ಲು, ನಮ್ಮ ಪವರು ನಮಗೆ ಮಾತ್ರ ಗೊತ್ತಿರುತ್ತೆ. ಮಾಡ್ಕೋತೀವಿ, ನಮ್ಮ ಕೈಯಲ್ಲಿ ಆಗಲ್ವೇನೋ, ನಾನು ಅದಕ್ಕೆ ಕೇಪಬಲ್ ಇಲ್ವೇನೋ. Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಫಿಫ್ಟೀನ್ Habits ನಾವು ಯಾವುದು ಕ್ವಿಟ್ ಮಾಡಿದ್ರೆ ನಮ್ಮ life ತುಂಬ ಚೆನ್ನಾಗಾಗುತ್ತೆ. ಸ್ಮಾರ್ಟ್ ಲಿವಿಂಗ್ಗೆ ಜಸ್ಟ್ ಈ ಫಿಫ್ಟೀನ್ Habits ತುಂಬ ಕೆಟ್ಟದು ಅಂತ ಹೇಳ್ಬೋದು. ಯಾವ ಫಿಫ್ಟೀನ್ Habits ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ನಾವು ಮೆಜಾರಿಟಿ ನಮ್ಮದ್ರಲ್ಲಿ ಏನು ಪ್ರಾಬ್ಲಮ್ ಆಗೋದು ಅಂದರೆ, ನಮ್ಮನ್ನು ನಾವು ಅಂಡರ್ ಎಸ್ಟಿಮೇಟ್ ಮಾಡ್ಕೋತೀವಿ. ನಮ್ಮ ಕೈಯಲ್ಲಿ ಆಗಲ್ವೇನೋ, ನಾನು ಅದಕ್ಕೆ ಕೇಪಬಲ್ ಇಲ್ವೇನೋ, ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂತ ಅಂಡರ್ ಎಸ್ಟಿಮೇಟ್ ಮಾಡ್ಕೋತೀವಿ. ಸೊ ನಮ್ಮ ಪಾಸಿಟಿವ್ ಪೊಟೆನ್ಷಿಯಲ್ಲು, ನಮ್ಮ ಪವರು ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ನಮಗೆ ಗೊತ್ತು ನಾವು ಯಾವ ಲೆವೆಲ್ಗೆ ಸ್ಟ್ರಾಂಗ್ ಆಗಿರ್ತೀವಿ, ಎಷ್ಟು ಟಾಲರೆನ್ಸ್ ಇರುತ್ತೆ, ಎಷ್ಟು ಪೇಷನ್ಸ್ ಇರುತ್ತೆ. ಸೊ ನಮಗೆ ನಮಗೇನಾದ್ರು ಸ್ವಲ್ಪ ಕಷ್ಟ ಬಂದಿದ ತಕ್ಷಣ ನಾವು ಅಂಡರ್ ಎಸ್ಟಿಮೇಟ್ ಮಾಡ್ಕೋತೀವಿ, ನನ್ನ ಕೈಲಿ ಆಗಲ್ವೇನೋ. ಸೊ ಆ ರೀತಿ ಅಂಡರ್ ಎಸ್ಟಿಮೇಟ್ ಮಾಡಿಕೊಂಡಾಗ ಲೈಫಲ್ಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಫಸ್ಟ್ ಆಫ್ ಆಲ್ ಮೇನಾಗಿ ನಾವು ಅಂಡರ್ ಎಸ್ಟಿಮೇಟ್ ಮಾಡೋದನ್ನು ಸ್ಟಾಪ್ ಮಾಡಬೇಕು. ನಮ್ಮ ಸ್ಟ್ರೆಂತ್ ಏನಿದೆ ಅದನ್ನು ನಾವು ಹೈಲೈಟ್ ಮಾಡಿಕೊಂಡು ಪಾಸಿಟಿವ್ ಆಗಿ ಮಾತಾಡ್ಕೊಳ್ತಾ ಹೋಗಬೇಕು. ಸೆಕೆಂಡ್, ತುಂಬ ರಾಂಗ್ ಮತ್ತು ಲೈಫಲ್ಲಿ ಹ್ಯಾಪಿನೆಸ್ನ ಕಳ್ಕೊಳ್ಳೋದು ಯಾವುದರಿಂದ ಅಂದರೆ ಈ ಕಂಪ್ಯಾರಿಸನಿಂದ. ಅವ್ರು ಆ ಥರ ಇದ್ದಾರೆ, ನಾವು ಈ ಥರ ಇದ್ದೀವಿ, ಅವ್ರ ಸ್ಟೇಟಸ್ಸು ಮತ್ತು ಅವರು ನೋಡೋ ರೀತಿ ಮತ್ತು ಎಲ್ಲದರಲ್ಲೂ ಕಂಪ್ಯಾರಿಸನ್ ಮಾಡ್ಕೊಳ್ತಾ ಹೋದರೆ ನಮ್ಮದ್ರಲ್ಲಿ ಏನು ಪಾಸಿಟಿವಿಟಿ ಇರುತ್ತೆ ಅದನ್ನು ಕಂಡ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೆ ಕಂಪ್ಯಾರಿಸನ್ ಅನ್ನೋದು ಫಸ್ಟ್ ಸ್ಟಾಪ್ ಮಾಡೋಕ್ಕೆ ಹೋಗಬೇಕು. ಕಂಪ್ಯಾರಿಸನ್ಸ್ ಅಂದರೆ ಅವ್ರನ್ನ ನೋಡಿಕೊಂಡು ನಮ್ಮನ್ನು ನಾವು ಕುಗ್ಸ್ಕೊಳ್ಳೋದು ತುಂಬಾ ರಾಂಗ್. ಇನ್ನೊಂದು ರೀತಿ ಕಂಪ್ಯಾರಿಸನ್ಸ್ ಇರುತ್ತೆ, ಅಂದರೆ ಅವ್ರ ಒಬ್ಬರನ್ನ ನೋಡಿ ನಾವು ಕಲ್ತ್ಕೋತೀವಿ, ನಮ್ಮದ್ರಲ್ಲಿ ಏನಾದರೂ ಒಂದು ವೀಕ್ನೆಸಸ್ ಇದ್ದರೆ ಅದನ್ನು ತಿದ್ಕೋತೀವಿ. ಒಬ್ಬರನ್ನ ನೋಡಿ ಕಲಿಯೋದ್ರಲ್ಲಿ ತಪ್ಪಿಲ್ಲ, ಬಟ್ ಕಂಪೇರ್ ಮಾಡಿಕೊಂಡು ತುಂಬ ಲೈಫಲ್ಲಿ ಹ್ಯಾಪಿನೆಸ್ನ ಕಳ್ಕೊಳ್ಳೋದು, ತುಂಬ ಬೇಜಾರು ಮಾಡ್ಕೊಳ್ಳೋದು, ನಮ್ಮ ಹತ್ರ ಅದಿಲ್ಲ, ನಮ್ಮ ಹತ್ರ ಇದಿಲ್ಲ ಅಂತ ಕಂಪ್ಯಾರಿಸನ್ ಮಾಡಿಕೊಂಡು ತುಂಬ ಲೈಫಲ್ಲಿ ಕೂಗೋಗ್ತಾರಲ್ಲ, ಅದು ತುಂಬ ರಾಂಗ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ನಮ್ಮನ್ನು ನಾವು ಅಂಡರ್ ಎಸ್ಟಿಮೇಟ್ ಮಾಡ್ಕೋಬಾರ್ದು, ಕಂಪ್ಯಾರಿಸನ್ ಮಾಡಿಕೊಂಡು ನಮ್ಮನ್ನು ನಾವು ತುಂಬ ಕೆಳಗಡೆ ನೋಡ್ಕೊಳ್ಳೋಕೆ ಹೋಗಬಾರ್ದು. ನೆಕ್ಸ್ಟ್, ತುಂಬ ಯಾರನ್ನ ನಂಬೋದು, ಇದನ್ನು ಫಸ್ಟು ಸ್ಟಾಪ್ ಮಾಡಬೇಕು. ನಂಬಬೇಕು ಇಲ್ಲ ಅಂತಲ್ಲ, ಬಟ್ ಬ್ಲೈಂಡಾಗಿ ನಂಬೋದು ಅಂತ ಹೇಳ್ತೀವಲ್ವ, ಯಾರನ್ನ ತುಂಬ ವ್ಯಕ್ತಿನ ನಂಬಿಡ್ತೀವಿ, ಆಮೇಲೆ ಅವರಿಂದ ಏನಾದ್ರು ಮೋಸ ಆಗುತ್ತೆ ಅಥವಾ ಅವರಿಂದ ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಇದರಿಂದ ತುಂಬಾ ಬೇಜಾರಾಗುತ್ತೆ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಂಬಬೇಕು. ಲೈಫಲ್ಲಿ ಎಲ್ಲರ ಜೊತೆನೂ ತುಂಬ ಚೆನ್ನಾಗಿರಬೇಕು, ಒಳ್ಳೆ ರ್ಯಾಪೋ ಇಟ್ಕೋಬೇಕು, ಚೆನ್ನಾಗಿ ನಗ್ನಗ್ತಾ ಮಾತಾಡಬೇಕು, ಒಳ್ಳೆ ಪದಗಳನ್ನ ಯೂಸ್ ಮಾಡ್ಕೋಬೇಕು, ಅಂದರೆ ಅವ್ರಿಗೆ ಚೆನ್ನಾಗಿರಬೇಕು, ಇಲ್ಲ ಅಂತಲ್ಲ. ಬಟ್ ಯಾರ ಜೊತೆ ನಾನು ತುಂಬ ನಂಬಿಕೆ ಇಟ್ಕೋಬೇಕು ಅಂದರೆ ಅವ್ರನ್ನ ಹಂಡ್ರೆಡ್ ಟೈಮ್ಸ್ ನಾವು ಯೋಚನೆ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಅದರಿಂದನೇ ನಮ್ಮ ನೋವು ಅನ್ನೋದು ಜಾಸ್ತಿ. ತುಂಬ ನಂಬ್ತೀವಿ ಅಂದ್ಕೊಳ್ಳಿ, ಅದರಿಂದ ನೋವಾಗೋದು ಜಾಸ್ತಿ. ಅದಕ್ಕೇ ಎಷ್ಟು ಬೇಕೋ ಅಷ್ಟು ನಂಬಬೇಕು. ನಮ್ಮ ಬುದ್ಧಿಶಕ್ತಿನ ಬೇರೆಯವ್ರ ಕೈಗೆ ಕೊಡೋಕ್ಕೆ ಹೋಗಬಾರ್ದು. ನಮ್ಮ ಬುದ್ಧಿ ನಮ್ಮ ಕೈಯಲ್ಲೇ ಇರಬೇಕು. ಯೋಚನೆ ಮಾಡ್ಕೋಬೇಕು, ಈ ವ್ಯಕ್ತಿನ ಎಷ್ಟು ನಂಬಬೇಕು, ಏನು ಕತೆ ಅಂತೆಲ್ಲ. ಬ್ಲೈಂಡಾಗಿ ಬಿಲೀವ್ ಮಾಡೋದು, ಸೊ ಅದರಿಂದ ತುಂಬ ನೋವು ಪಡೋದು, ಇದೆಲ್ಲ ತುಂಬ ಅವಾಯ್ಡ್ ಮಾಡೋದ್ರೇ ಬೆಸ್ಟ್. ನೆಕ್ಸ್ಟ್, ಸುಳ್ಳು ಹೇಳೋದು. ಇದರಿಂದ ಎಷ್ಟೋ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಸುಳ್ಳು ಹೇಳೋದು ಅಂದರೆ ದೊಡ್ಡ ದೊಡ್ಡ ಸುಳ್ಳೇ ಹೇಳಬೇಕಾಗಿಲ್ಲ, ಚಿಕ್ಕ ಚಿಕ್ಕ ಸುಳ್ಳು ಎಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂದರೆ, ನಿಜ ಹೇಳಿದ್ರೆ ಅದ್ರ ಬಗ್ಗೆ ಥಿಂಕ್ ಮಾಡಿ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಏನಾದ್ರು ಸುಳ್ಳು ಹೇಳಿದ್ದೀವಂದರೆ ನಾವೇನು ಸುಳ್ಳು ಹೇಳಿದ್ವಿ ಅದನ್ನು ಪ್ಯಾಚಪ್ ಮಾಡೋಕ್ಕೆ ಇನ್ನೊಂದು ಸುಳ್ಳು ಹೇಳೋದು, ಸುಮ್ಮನೆ ಏನಾದರೂ ಅವ್ರು ಈ ಥರ ಹೇಳಿದರು, ಇವ್ರು ಆ ಥರ ಹೇಳಿದರು ಅಂತ ಸುಳ್ಳು ಹೇಳೋದು, ನಮ್ಮ ಹತ್ರ ಅದಿದೆ ಇದಿದೆ ಅಂತ ಸುಳ್ಳು ಹೇಳ್ಕೊಳ್ಳೋದು. ಬೆಟರ್ ಏನು ಗೊತ್ತಾ, ಏನಿದೆ ರಿಯಾಲಿಟಿ, ನಮ್ಮ ಲೈಫಲ್ಲಿ ಏನಿದೆ, ನಮ್ಮ ಲೈಫಲ್ಲಿ ಯಾವ ರೀತಿ ಏನು ಬರ್ತಾಯಿದೆ ಆ ರೀತಿ ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋಗೋದು ತುಂಬ ಫಾರ್ ಬೆಟರ್. ನಾವೇನು ಮಾಡ್ತೀವಿ, ಅದು ಇದು ಅಂತ ಏನೋ ಸುಳ್ಳು ಹೇಳಕ್ಕೆ ಹೋಗ್ತೀವಿ, ಅದರಿಂದ ಇನ್ನೇನೋ ಪ್ರಾಬ್ಲಮ್ಗೆ ಸಿಕ್ಕಾಕ್ಕೋತೀವಿ, ಅದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋಕೆ ಇನ್ನೇನೋ ಸುಳ್ಳು ಹೇಳ್ತೀವಿ. ಸೊ ಬೆಸ್ಟ್ ಅವಾಯ್ಡ್ ಮಾಡೋದು ಸುಳ್ಳು ಹೇಳೋದು. ಚಿಕ್ಕ ಪುಟ್ಟ ಸುಳ್ಳಾಗಿರ್ಬೋದು, ದೊಡ್ಡ ದೊಡ್ಡ ಸುಳ್ಳಾಗಿರ್ಬೋದು, ಅವಾಯ್ಡ್ ಮಾಡೋದು best. Next important point, dependency. Emotionally, physically, mentally, financially ತುಂಬ ಒಬ್ಬರ ಬಗ್ಗೆ ಡಿಪೆಂಡೆಂಟ್ ಆಗಿದ್ದೀವಿ ಅಂದರೆ ನಾವು ಲೈಫ್ನ ಇಂಡಿಪೆಂಡೆಂಟಾಗಿ ಲೀಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಡಿಪೆಂಡೆನ್ಸಿ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾವು ಎಲ್ಲಿಗಾನ ಹೋಗಬೇಕು ಅಥವಾ ಏನಾದ್ರು ಡಿಸಿಷನ್ ತೊಗೋಬೇಕು ಅಂದರೆ ನಮಗೆ ನಾವು ತೊಗೊಳಕ್ಕೆ ಆಗಲ್ಲ, ಅಷ್ಟು ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ತೀವಿ. ಆಗ ನಮ್ಮ ಮೇಲೆ ನಮಗೆ ಜಿಗುಪ್ಸೆ ಬಂದ್ಬಿಡುತ್ತೆ, ಏನೊಂದು ಇಂಡಿಪೆಂಡೆಂಟಾಗಿ ಒಂದು ಡಿಸಿಷನ್ ತೊಗೊಳಕ್ಕೂ ನನ್ನ ಕೈಲಿ ಆಗ್ತಾ ಇಲ್ವಲ್ಲ, ಆಮೇಲೆ ಎಮೋಷ್ನಲಿ ಯಾರ್ದಾನ ಮೇಲೆ ತುಂಬ ಡಿಪೆಂಡ್ ಆಗಿಬಿಟ್ರೆ ಅವರೊಂದು ಮಾತಂದರು ಅಥವಾ ಸ್ವಲ್ಪ ಲೇಟಾಗಿ ಬರೋದು ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಆದರೂ ಕೂಡ ಅದು ನಮಗೆ ದೊಡ್ಡದಾಗಿ ಕಾಣ್ತಾ ಇರುತ್ತೆ. ಸೊ ಅದಕ್ಕೆ ಆದಷ್ಟು ಡಿಪೆಂಡೆನ್ಸನ್ನು ಸ್ಟಾಪ್ ಮಾಡಿ. ಯಾವುದೇ ವ್ಯಕ್ತಿ ಇರ್ಬೋದು, ಈಗ ಹಸ್ಬೆಂಡ್ ವೈಫೇ, ವೈಫ್ ಹಸ್ಬೆಂಡ್ ಮೇಲೆ ತುಂಬ ಡಿಪೆಂಡ್ ಆಗಿರ್ತಾರೆ. ಎಸ್ಪೆಷಲಿ ವೈಫ್ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಿರ್ತಾರೆ ಅಂದರೆ ಏನೋ ಒಂದು ನಮಗೇನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಅದನ್ನು ನಾವು ನಮಗೆ ನಾವೇ ಸಾಲ್ವ್ ಮಾಡ್ಕೊಳ್ಳಲ್ಲ. ನಾವು ಎಕ್ಸ್ಪೆಕ್ಟ್ ಮಾಡಿರ್ ಮಾಡ್ತಾ ಇರ್ತೀವಿ ಅವರು ನಮ್ಮ ಹತ್ರ ಬಂದು ಮಾತಾಡಲಿ, ನಮಗೆ ಕನ್ಸೋಲ್ ಮಾಡಲಿ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ಈ ಥರ ಈ ಥರ ಡಿಪೆಂಡ್ ಆಗ್ತಾ ಇರ್ತೀವ. ಅವರೇನಾದರೂ ಅದಕ್ಕೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ, ಒಂಥರ ಇರಿಟೇಷನ್ ಆಗುತ್ತೆ. ಏನೋ ಹೇಳಕ್ಕೆ ಹೋಗ್ತೀವಿ, ಅದು ಏನೋ ಮೀನಿಂಗ್ ಬರುತ್ತೆ, ಮತ್ತು ರಿಲೇಷನ್ಶಿಪ್ ಕ್ರ್ಯಾಕ್ ಆಗೋದು ಇದೆಲ್ಲ ಆಗುತ್ತೆ. ಸೊ ಆದಷ್ಟು ಡಿಪೆಂಡೆನ್ಸಿ ಅನ್ನೋದು ಸ್ಟಾಪ್ ಮಾಡಿಕೊಂಡು ಎಮೋಷ್ನಲಿ ಅಟ್ಯಾಚ್ಮೆಂಟ್ ಇರಬೇಕು. ಒಬ್ರಿಗೊಬ್ರು ಇಷ್ಟಪಡೋದು, ಯಾವುದೇ ರಿಲೇಷನ್ಶಿಪ್ಪಲ್ಲಿ ಟ್ರಸ್ಟು ಅದೆಲ್ಲ ಇದ್ದೇ ಇರುತ್ತೆ. ಬಟ್ ಒಂದು ವ್ಯಕ್ತಿ ಮೇಲೆ ತುಂಬ ಡಿಪೆಂಡ್ ಆಗೋದು ರಾಂಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ತುಂಬ ಕೆಟ್ಟದೇನು ಅಂದರೆ ಪ್ರೋಕ್ರಾಸ್ಟಿನೇಷನ್. ಅಂದರೆ ಈಗೇನೋ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಆಮೇಲೆ ಮಾಡೋಣ ಬಿಡು, ಆಮೇಲೆ ಮಾಡೋಣ ಬಿಡು ಅಂತ ಅಂದ್ಕೊಂಡು ಹೋಗೋದು. ಅದು ಯಾವ ಲೆವೆಲ್ಗೆ ಆಗೋಗುತ್ತೆ ಅಂದರೆ ಚಿಕ್ಕ ಪುಟ್ಟ ಕೆಲಸ ಇರುತ್ತೆ, ಅದನ್ನು ಒಂದಕ್ಕೊಂದು ಒಂದಕ್ಕೊಂದು ಸೇರಿಸ್ಕೊಂಡು ದೊಡ್ಡ ಗುಡ್ಡ ಮಾಡ್ಕೊಂಡಿರ್ತೀವಿ. ಆಮೇಲೆ ಲೈಫಲ್ಲಿ ತುಂಬ ಲೇಸಿನೆಸ್ ಬಂದ್ಬಿಡುತ್ತೆ. ನಾವು ಆಮೇಲೆ ಮಾಡೋಣ ಆಮೇಲೆ ಮಾಡೋಣ, ಈಗ ಏನೋ ಒಂದು ಅಡುಗೆ ಮಾಡೋಣ ಅಂದ್ಕೊಂಡಿರ್ತೀವಿ, ಏನೋ ಒಂದು ಕೆಲಸ ಮಾಡೋಣ ಅಂದ್ಕೊಂಡಿರ್ತೀವಿ, ಏನೋ ಹೊರ್ಗಡೆ ಕ್ಲೀನ್ ಮಾಡೋಣ ಅಂದ್ಕೊಂಡಿರ್ತೀವಿ, ಆಮೇಲೆ ಮಾಡೋಣ ಆಮೇಲೆ ಮಾಡೋಣ. ಈಗ ಮೇಯ್ನಾಗಿ ನಮ್ಮ ಕೈಯಲ್ಲಿ ಏನಿರುತ್ತೆ ಹೇಳಿ, ಮೊಬೈಲ್ಸ್ ಇರುತ್ತಲ್ವ, ಅದ್ರನ್ನ ನೋಡ್ಕೊಂಡು ಕೂತ್ಕೋತೀವಿ, ಅದ್ರ ಬಗ್ಗೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೋತೀವಿ, ರೀಲ್ಸು ಅದು ಇದು. ಯಾವಾಗ ಒಂದು ಹತ್ತು ನಿಮಿಷ ಒನ್ ಅವರ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಅದಕ್ಕೆ ಆದಷ್ಟು ಮುಂದೆ ಮುಂದೆ ಹಾಕೋದನ್ನು ಅವಾಯ್ಡ್ ಮಾಡೋದೇ ಬೆಸ್ಟು ಅಂತ ಹೇಳ್ಬೋದು. ಏನಾದರೂ ಅನ್ಕೋತೀವ, ಒಂದು ಫೈವ್ ಮಿನಿಟ್ಸ್ ಎದ್ದು ಮಾಡಿದ್ರೆ, ಫೈವ್ ಮಿನಿಟ್ಸ್ ಎದ್ದು ಮಾಡೋರ್ಗಷ್ಟೇ, ಅದಾದಮೇಲೆ ನಮಗೇನೆ ಅನಿಸುತ್ತೆ ಇಲ್ಲ ಕಂಪ್ಲೀಟ್ ಮಾಡಿಬಿಡೋಣ ಅಂತ. ಆ ಲೇಸಿನೆಸ್ಸು ಹೊರ್ಟೋಗ್ಬೇಕಪ್ಪ. ತುಂಬ ಎಷ್ಟು life ಇದಾಗೋಗುತ್ತೆ ಅಂದರೆ ಜಿಡ್ಡು ಹಿಡ್ದಂಗೆ ಹೋಗುತ್ತೆ. ಅದಕ್ಕೇ ಸಣ್ಣ ಪುಟ್ಟ ಲೇಸಿನೆಸ್, ಏನೋ ಹುಷಾರಿಲ್ಲ ಅಥವಾ ತುಂಬ ಕೆಲಸ ಮಾಡಿ ಕೂತಿದ್ದೀವಿ, ಇದೆಲ್ಲ ಫೈನ್. ಸಣ್ಣ ಪುಟ್ಟ ಲೇಸಿನೆಸ್ ನಮಗೂ ಇರುತ್ತೆ, ಇಲ್ಲ ಅಂತಲ್ಲ. ಪ್ರತಿಯೊಬ್ಬರಿಗೂ ಅಷ್ಟು ಸೋಂಬೇರಿತನ ಅಂತೂ ಇದ್ದೇ ಇರುತ್ತೆ. ಬಟ್ ಲೈಫಲ್ಲಿ ಸಿಕ್ಕಾಪಟ್ಟೆ ಸೋಂಬೇರಿತನ ಒಳ್ಳೆಯದಲ್ಲ. ಏನೇ ಇದ್ದರೂ ಇವತ್ತಿಂದ ಏನು ಅಂದ್ಕೊಳ್ಳಿ ಅಂದರೆ, ಏನಾದರೂ ಕೆಲಸ ಇದೆ ಮಾಡಬೇಕು ಅಂತ ಅಂದ್ಕೊಂಡಾಗ ಎದ್ದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಆಗ ಆ್ಯಕ್ಟಿವ್ನೆಸ್ ನಿಮಗೆ ಬರುತ್ತೆ. ನೆಕ್ಸ್ಟ್ ಬಂದು ಕಂಫರ್ಟ್ ಝೋನು. ನಾನು ನನ್ನ ಮನೆ ನನ್ನ ಕಂಫರ್ಟ್ ಝೋನು, ಅದನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತ ಇದ್ದರೆ ಲೈಫಲ್ಲಿ ಚೇಂಜಸ್ ಆಗೋದು ತುಂಬ ಕಷ್ಟ, ಗ್ರೋತ್ ಅಂತೂ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಏನು ಕಂಫರ್ಟ್ ಝೋನು ಅಂದರೆ, ಈಗ ನೋಡಿ ಆ್ಯಕ್ಚುಲಿ ಬೆಳಗ್ಗೆ ಎದ್ವಿ, ಕೆಲಸ ಮಾಡಿದ್ವಿ, ಮತ್ತು ಮಕ್ಕಳನ್ನ ನೋಡ್ಕೊಂಡ್ವಿ, ಆರಾಮಾಗಿ ಮನೇಲಿ ಇದ್ಬಿಡೋದು ಕಷ್ಟ, ಈಸಿ ಅದು ಆ್ಯಕ್ಚುಲಿ, ಆಯಿತಾ? ಆಮೇಲೆ ಆಮೇಲೆ ಮಾಡೋಣ, ಆಮೇಲೆ ಮಾಡೋಣ, ನಮ್ಗೆ ಇಷ್ಟ ಬಂದಂಗೆ ಕೆಲಸ ಮಾಡೋಣ, ಅದೂ ಒಂಥರ ಕಂಫರ್ಟ್ ಝೋನೇ. ಬಟ್ ಅದನ್ನು ಬಿಟ್ಟು ನನ್ನ ಮನೇನ ನೀಟಾಗಿ ಚೆನ್ನಾಗಿ ಇಟ್ಕೋಬೇಕು, ಮಕ್ಕಳನ್ನ ಈ ರೀತಿಯೇ ಬೆಳೆಸಬೇಕು, ನನ್ನನ್ನು ನಾನು ಈ ರೀತಿಯೇ ನೋಡ್ಕೋಬೇಕು, ನನ್ನ ಹೆಲ್ತ್ನ ಈ ರೀತಿಯೇ ನೋಡ್ಕೋಬೇಕು. ಬೆಳಗ್ಗೆ ಹೊತ್ತು ಆರಾಮಾಗಿ ಮಲ್ಕೊಂಡಿರೋದು ತುಂಬಾ ಈಸಿ, ಆಯಿತಾ? ಅದು ಕಂಫರ್ಟ್ ಝೋನು. ತುಂಬ ಆರಾಮಾಗಿ ಬೆಳಗ್ಗೆ ಬೆಳಗ್ಗೆನೇ ತುಂಬ ಚಳಿ ಇರುತ್ತೆ ಅಲ್ಲ, ಆರಾಮಾಗಿ ಉಲ್ಲನ್ ರಗ್ನ ಹೊಚ್ಕೊಂಡು ಆರಾಮಾಗಿ ನಿದ್ದೆ ಮಾಡೋದು ತುಂಬ ಈಸಿ ಅದು. ಬಟ್ ಅದನ್ನು ಬಿಟ್ಟು ಹೋಗಿ ವಾಕಿಂಗ್ ಹೋಗೋದು, ಎಕ್ಸಸೈಸ್ ಮಾಡೋದು, ಹೊಟ್ಟೆ ತುಂಬ ತಿನ್ನೋದು, ಇಷ್ಟ ಬಂದಿದ್ದೆಲ್ಲ ತಿನ್ನೋದು ಕಂಫರ್ಟ್ ಝೋನ್ ಅದು. ಬಟ್ ಅದರಿಂದ ಹೊರಗಡೆ ಬಂದು ಹೇಗೆ ಡೈಟಿಂಗ್ ಮಾಡೋದು, ಹೇಗೆ ಎಷ್ಟು ಎಷ್ಟು ತಿನ್ನಬೇಕು ಅಷ್ಟನ್ನೇ ತಿನ್ನೋದು, ಕಂಟ್ರೋಲ್ ಮಾಡ್ಕೊಳ್ಳೋದು, ಹಶುಕೊಂಡಿರೋದು, ಫಾಸ್ಟಿಂಗ್ ಮಾಡೋದು, ಇದೆಲ್ಲ ಔಟ್ ಆಫ್ ಕಂಫರ್ಟ್ ಝೋನು. ಹೊರಗಡೆ ಹೋಗಿ ಕೆಲಸ ಮಾಡೋದು, ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಆಮೇಲೆ ಶಾಪಿಂಗ್ ಮಾಡೋದು, ಪ್ರತಿಯೊಂದು ಚಿಕ್ಕ ಚಿಕ್ಕ ಲೈಫಲ್ಲಿ ಕೂಡ ಅದೆಲ್ಲ ಚಾಲೆಂಜಸ್ಸೇ. ಕಂಫರ್ಟ್ ಝೋನಲ್ಲೇ ಇರ್ತೀವಿ, ಎಲ್ಲ ಯಾರೋ ನಮಗೆ ಪ್ರೊಟೆಕ್ಟ್ ಮಾಡ್ತಿರ್ತಾರೆ, ಫ್ಯಾಮಿಲಿ ಮೆಂಬರ್ಸ್ ಪ್ರೊಟೆಕ್ಟ್ ಮಾಡ್ತಿರ್ತಾರೆ. ಏನಾದರೂ ಡಿಸಿಷನ್ ಮಾಡಬೇಕು ಯಾರಿಗಾನ ಕೇಳ್ಬಿಡೋದು, ಏನಾದರೂ ಬೇಕು ಯಾರಿಗಾನ ಕೇಳ್ಬಿಡೋದು, ಎಲ್ಲ ಏನಾದರೂ ಬೇಕು ಯಾರಿಗಾನ ಹೇಳೋದು. ಸೊ ಇದೆಲ್ಲ ಒಂದು comfort zone. Out of the comfort zone ಬರಬೇಕು, ನಮಗೆ ನಾವು ಆ್ಯಕ್ಟಿವ್ ಮಾಡ್ಕೋಬೇಕು, ಅದು ತುಂಬ ಕಷ್ಟ ಆ್ಯಕ್ಚುಲಿ. ಬಟ್ ಅದರಲ್ಲೇ ಮಜಾ. ರೊಟೀನಾಗಿ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಏನು ಮಜಾ ಇರುತ್ತೆ ಅಲ್ವಾ? So out of the comfort zone ಬರಬೇಕು, ನಮ್ಮ ಕೈಲಿ ಆಗುತ್ತೆ, ನಾನು ಮಾಡ್ತೀನಿ ಇದನ್ನು ಅಂತ ಅಂದ್ಕೊಂಡು. ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್, ಇಲ್ಲ ಅಂತಲ್ಲ. ಈಗ ಬೆಳಗ್ಗೆ ಹೊತ್ತು ಎದ್ದೇಳೋದು ಎಷ್ಟು ಕಷ್ಟ ಗೊತ್ತಾ? ಬಟ್ ಒನ್ಸ್ ನೀವು ಒಂದು ಹತ್ತು ದಿನ, ಹದಿನೈದು ದಿನ, ಇಪ್ಪತ್ತೊಂದು ದಿನ ಎದ್ದು ನೋಡಿ, ನಿಮ್ಗೆ ಆಮೇಲೆ ಮಲ್ಕೋಬೇಕು ಅಂತಲೇ ಅನಿಸಲ್ಲ. ಸೊ ಆ ರೀತಿ ಕಂಫರ್ಟ್ ಝೋನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಮಗೆ ಜವಾಬ್ದಾರಿಗಳು ಬೇಡ. ಅಯ್ಯೋ ನಾವು ಹೆಂಗೆ ಆಗ್ತಿರ್ತೀವಿ ಅಂದರೆ ಸಾಕು, ಲೈಫ್ನ ಚಿಲ್ ಔಟ್ ಮಾಡೋಣ, ಆರಾಮಾಗಿರೋಣ ಅಂತ ಅನಿಸುತ್ತೆ. ಬಟ್ ನಾವು ಯಾವಾಗ ಜವಾಬ್ದಾರಿಗಳನ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಮನೆ ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ, ಹೊರಗಡೆ ಕೆರಿಯರಲ್ಲಿ ಈಗ ಯಾರಾನ ಹೈಯರ್ ಪೊಸಿಷನಲ್ಲಿ ಇದ್ದಾರೆ ಅಂದರೆ ಅವ್ರ ಕೆಲಸ ಕಡಿಮೆ, ಸಂಬಳ ಜಾಸ್ತಿ, ಆಮೇಲೆ ಜವಾಬ್ದಾರಿ ಜಾಸ್ತಿ. ಅವ್ರಿಗೆ ಕೆಲಸ ಕಡಿಮೆ ಅಲ್ಲ, ಅವ್ರಿಗೆ ಏನಕ್ಕೆ ಇಷ್ಟೊಂದು ಸಂಬಳ ಅಂತ ಅನಿಸುತ್ತೆ. ಸೊ ಆ ರೀತಿ ಇದ್ದಾಗ ಏನಕ್ಕೆ ಅವ್ರಿಗೆ ಜಾಸ್ತಿ ಸಂಬಳ ಅಂದರೆ ಮೆಂಟಲ್ ವರ್ಕ್ ಜಾಸ್ತಿ ಇರುತ್ತೆ, ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ. ಸೊ ನೀವು ಲೈಫಲ್ಲಿ ಎಷ್ಟು ಜವಾಬ್ದಾರಿಗಳನ್ನ ತೊಗೊಳಕ್ಕೆ ರೆಡಿ ಇರ್ತೀರಾ ಅಷ್ಟು ನಿಮಗೆ ರೆಸ್ಪೆಕ್ಟ್ ಜಾಸ್ತಿ. ಅದನ್ನು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸಬೇಕು. ಏನಕ್ಕೆ ಬೇಕು ರಿಸ್ಕ್ ಅಂತ ಅನಿಸುತ್ತೆ. ಎಲ್ಲ ರಿಸ್ಕ್ ತೊಗೊಳ್ಳಿ ಅಂತ ಹೇಳಲ್ಲ, ಬಟ್ ಸಣ್ಣ ಪುಟ್ಟ ಜವಾಬ್ದಾರಿಗಳು ತೊಗೊಳೋದ್ರಿಂದ life ಒಂದು ಸಿಸ್ಟಮ್ಯಾಟಿಕ್ ಆಗುತ್ತೆ. ನಮಗೆ ಮೇಲೆ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ, ಹೌದಪ್ಪ ಇಷ್ಟು. ಈಗ ನೋಡಿ ಕೆಲವರು ಏನೋ ಒಂದು ಈಗ ಒಂದು ಫಂಕ್ಷನ್ನೇ ಮಾಡಬೇಕು ಮನೇಲಿ ಅಂತ ತಿಳ್ಕೊಳ್ಳಿ, ಎಷ್ಟು ಅರೇಂಜ್ಮೆಂಟ್ಸ್ ಇರುತ್ತೆ, ಅದನ್ನೆಲ್ಲ ನೀವು ರೆಸ್ಪಾನ್ಸಿಬಿಲಿಟಾಗಿ ತೊಗೊಂಡು ಜವಾಬ್ದಾರಿ ತೊಗೊಂಡು ನೀವು ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ರೆ ಎಂಥ ಕಾನ್ಫಿಡೆನ್ಸ್ ಬರುತ್ತೆ, ಎಲ್ಲರಿಂದ ಅಪ್ರಿಸಿಯೇಷನ್ ಬರುತ್ತೆ, ತುಂಬ ಒಳ್ಳೆ ರೀತಿ ಫೀಲಿಂಗ್ಸ್ ಬರುತ್ತೆ. ಸೊ ಅದನ್ನು ರೆಸ್ಪಾನ್ಸಿಬಿಲಿಟಿನ ಎಸ್ಕೇಪ್ ಆಗೋದು ಬೇಡ. ಡೈಲಿ ಬೇಸಿಸಲ್ಲೇ ಎದ್ದು ಎಲ್ಲ ಮಾಡಿ ಮಕ್ಕಳನ್ನ ನೋಡ್ಕೊಳ್ಳೋದು, ಹಸ್ಬೆಂಡನ್ನ ನೋಡ್ಕೊಳ್ಳೋದು, ಮನೆಯವ್ರನ್ನೆಲ್ಲ ನೋಡ್ಕೊಳ್ಳೋದು, ಮನೆ ಮೇಂಟೈನ್ ಮಾಡೋದು ಈಸಿ ಅಂತ ಅಲ್ಲ. ನಮಗೆ ಏನಕ್ಕೆ ಬೇಕು ಅಂತ ನಾವು ಅನ್ಕೋತೀವಿ, ಬಟ್ ಅದೇ ರೆಸ್ಪಾನ್ಸಿಬಿಲಿಟಿನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರೆ ಮನೇನ ಎಷ್ಟು ಕೂಲಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೋದು. ಅದು ಒಂಥರ ಮೇಜರ್ ರೆಸ್ಪಾನ್ಸಿಬಿಲಿಟಿನೇ. ಅದು ಬೇಡ ನಮಗೆ ಅಂತ ಅನ್ ಅಂದ್ಕೊಳ್ಬಾರ್ದು ಅದು ಆ್ಯಕ್ಚುಲಿ. ಸೊ ತೊಗೋಬೇಕು ಜವಾಬ್ದಾರಿಗಳನ್ನ, ತೊಗೊಳಕ್ಕೆ ಅವಾಯ್ಡ್ ಮಾಡೋಕ್ಕೆ ಹೋಗಬಾರ್ದು. ಅವಾಯ್ಡಿಂಗ್ ರೆಸ್ಪಾನ್ಸಿಬಿಲಿಟಿನ ಅವಾಯ್ಡ್ ಮಾಡೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಗ್ರಡ್ಜಸ್ಸು ಮತ್ತು ಜಲಸಿ. ನಮ್ಮ ಲೈಫಲ್ಲಿ ಹ್ಯಾಪಿನೆಸ್ನ ಹ್ಯಾಪಿನೆಸ್ನ ಕಿತ್ಕೊಳ್ಳೋಂಥ ಮೇಜರ್ ಇದು ಗ್ರಡ್ಜಸ್ಸು. ಏನಾದರೂ ದ್ವೇಷ ಸಾಧಿಸ್ಬಿಡೋದು, ಅವ್ರು ಈ ಥರ ಅಂದರು, ಇವ್ರು ಆ ಥರ ಅಂದರು, ಇವ್ರ ನೇಚರ್ ನನಗೆ ಇಷ್ಟ ಆಗಲ್ಲ ಅಂತ ದ್ವೇಷ ಸಾಧಿಸೋದ್ರಿಂದ ಆ ವ್ಯಕ್ತಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಆಗೋದು ನಮಗೇನೆ. ನಮ್ಮ ಖುಷಿ ನೆಮ್ಮದಿನ ಹಾಳು ಮಾಡ್ಕೋತೀವಿ. ನೆಕ್ಸ್ಟ್ ಜಲಸಿ, ಫಸ್ಟ್ ಇದನ್ನು ಬಿಡಬೇಕು. ಅವ್ರಿಗಷ್ಟು ಒಳ್ಳೇದಾಯಿತು, ಇವ್ರಿಗಿಷ್ಟು ಒಳ್ಳೇದಾಯಿತು, ನನಗೇನೂ ಒಳ್ಳೇದಾಗ್ತಿಲ್ಲ. ಯಾವಾಗ ಏನು ದೇವರು ಒಳ್ಳೇದು ಮಾಡಬೇಕು ಅಂದ್ಕೊಳ್ತಾನೋ ಅದು ಆಗೇ ಆಗುತ್ತೆ ನಮ್ಮ ಲೈಫಲ್ಲಿ. ನಮಗೆ ಸಿಗಬೇಕು ಅಂತ ಅಂದ್ಕೊಂಡಿರೋದು ಯಾವುದೇ ಕಾರಣಕ್ಕೂ ಯಾರೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಮ್ಗೆ ಯಾವ್ದು ಬರಬಾರ್ದು ಅಂತಿರುತ್ತೋ ಅದು ಯಾವುದೇ ಕಾರಣಕ್ಕೂ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಬರಲ್ಲ. ಅದರಿಂದ ಹೊಟ್ಟೆ ಕಿಚ್ಚು ಪಟ್ಟು ಏನು ಪ್ರಯೋಜನ ಅಲ್ವಾ? ಸೊ ಅದಕ್ಕೆ ದ್ವೇಷ ಬಿಡಿ, ಹೊಟ್ಟೆ ಕಿಚ್ಚು ಬಿಡಿ. ನಮಗೆ ಏನಾಗುತ್ತೋ ಅದನ್ನು ಕಷ್ಟಪಟ್ಟು ಪ್ರಯತ್ನ ಮಾಡಿ ಪಡ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಅದು ಸಿಕ್ಕಿಲ್ಲ ಅಂದರೆ ಫೈನ್, ಮುಂದಕ್ಕೆ ಹೋಗ್ತಾ ಇರಬೇಕು, ಮೂವಿಂಗ್ ಆನ್ ಮತ್ತು let go ಮಾಡಬೇಕು. ತುಂಬ ದ್ವೇಷ ಸಾಧಿಸೋದು, ಅವ್ರು ಈ ಥರ ಅಂದರು, ಈ ಥರ ಅಂದರು, ಸೊ ಮನಸ್ಸನ್ನು ಎಷ್ಟು ಗೊಂದಲ ಮಾಡ್ಕೋತೀವಿ ಅಂದರೆ ಪೀಸ್ ಆಫ್ ಮೈಂಡ್ನೇ ಕಳ್ಕೊಂಬಿಡ್ತೀವಿ. ಸೊ ಆದಷ್ಟು ದ್ವೇಷನ, ಹೊಟ್ಟೆ ಕಿಚ್ಚನ್ನ ಎಲ್ಲ ಅವಾಯ್ಡ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ಟೈಮ್ನ ವೇಸ್ಟ್ ಮಾಡೋದು. ನಾವು ಏನು ಅಂದ್ಕೊಳ್ತೀವಿ ಅಂದರೆ ತುಂಬ ಟೈಮ್ ಇದೆ, ಆಮೇಲೆ ಮಾಡೋಣ, ಆಮೇಲೆ ಮಾಡೋಣ ಅಂತ ಅಂದ್ಕೊಳ್ತೀವಿ. ಬಟ್ ಆ ಟೈಮ್ ಅನ್ನೋದು ಸಾಲದೇ ಇಲ್ಲ. ನೀವು ಬೇಕಾದ್ರೆ ಒಂದು ಒಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಏಯ್ಟ್ ಅವರ್ಸ್ ಮಲ್ಕೊಳ್ತೀರಾ ಅಂದ್ಕೊಳ್ಳಿ, ಒಂದು ಸಿಕ್ಸ್ಟೀನ್ ಅವರ್ಸ್ನ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ನೋಡಿ. ಈ ಅವರ್ಗೆ ಈಗ ನೈನ್ ಓ ಕ್ಲಾಕಿಂದ ಟೆನ್, ಟೆನ್ನಿಂದ ಲೆವೆನ್, ಇದೆಲ್ಲ ಈ ಥರ ಪ್ಲ್ಯಾನ್ ಮಾಡ್ಕೋಬೇಕು, ಈ ಕೆಲಸ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ನೋಡಿ. ಈ ಸಿಕ್ಸ್ಟೀನ್ ಅವರ್ಸ್ ಏನೂ ಸಾಲಲ್ಲ. ಟೈಮ್ ವೇಸ್ಟ್ ಮಾಡ್ತಾ ನೋಡಿ, ಆ ಸಿಕ್ಸ್ಟೀನ್ ಅವರ್ಸ್ ಹೆಂಗೆ ಹೊರ್ಟೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಅದನ್ನು ಎಲ್ಲರಿಗೂ ಇರೋದು ಟ್ವೆಂಟಿ ಫೋರ್ ಅವರ್ಸೇ. ಯಾವ ರೀತಿ ಅದನ್ನು ನಾವು ಯೂಟಿಲೈಸ್ ಮಾಡ್ಕೋತೀವಿ. ನಾನು ಯಾವಾಗಲೂ ಏನಕ್ಕೆ ಹೇಳ್ತೀನಿ ನೋಡಿ, ಟು do list ಮಾಡ್ಕೊಳ್ಳಿ ಅಂತ. ಗೊತ್ತಾಗುತ್ತೆ ನಮಗೆ ಎಷ್ಟು ಕಡಿಮೆ ಟೈಮ್ ಇದೆ, ಎಷ್ಟು ಕೆಲಸ ಜಾಸ್ತಿ ಇದೆ ಅಂತ. ನಾವು ಮೊಬೈಲ್ ಇಟ್ಕೊಂಡು ಸ್ಕ್ರಾಲ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಆ ಹದಿನಾರು ಅವರು ಸಾಲಲ್ಲ. ಸೊ ಯಾವಾಗ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲ್ಲ. ಕೆಲವ್ರು ಟೈಮ್ ಪಾಸ್ ಮಾಡ್ತಾರೆ, ಬಟ್ ಅಲ್ಲಿ ಆ ಥರಕ್ಕಿಂತ ಯಾವಾಗ ತುಂಬ ಕಷ್ಟಪಟ್ಟು ನೀವು ಯಾವಾಗನ ಟ್ರೈ ಮಾಡಿ, ಮನೆಯೆಲ್ಲ ತುಂಬ ಕ್ಲೀನ್ ಮಾಡಿ, ಎಲ್ಲ ಕಷ್ಟಪಟ್ಟು ಹೊರಗಡೆ ಎಲ್ಲ ಕೆಲಸ ಮಾಡಿ ಬಂದು ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ, ಮೂವತ್ತು ನಿಮಿಷ ಮೊಬೈಲ್ ನೋಡಿ, ಅದ್ರಲ್ಲಿ ಸಿಗುವಂಥ ಸ್ಯಾಟಿಸ್ಫ್ಯಾಕ್ಷನ್ನು ಬೆಳಗ್ಗಿಂದ ಸಂಜೆವರೆಗೂ ಸುಮ್ಮನೆ ಸ್ಕ್ರಾಲ್ ಮಾಡ್ತಿರ್ತೀರಲ್ವ, ಒಂಥರ ವಿರಕ್ತಿ ಬಂದ್ಬಿಡುತ್ತೆ, ಲೈಫಲ್ಲಿ ಏನೂ ಮಾಡ್ತಿಲ್ವಲ್ಲ ಅಂತ. ಸೊ ಅದಕ್ಕೆ ಆದಷ್ಟು ಟೈಮ್ ವೇಸ್ಟ್ ಮಾಡೋದನ್ನು ಅವಾಯ್ಡ್ ಮಾಡಿ.
ನೆಕ್ಸ್ಟ್, ಪ್ಲ್ಯಾನ್ ಇಲ್ದಂಗೆ ಒಂದು ದಿನಾನ ಸ್ಟಾರ್ಟ್ ಮಾಡೋದನ್ನು ಅವಾಯ್ಡ್ ಮಾಡಿ. ಯಾವಾಗಲೂ ಹೇಳಂಗೆ ಹಿಂದಿನ ದಿನ ಪ್ಲ್ಯಾನ್ ಮಾಡ್ಕೊಳ್ಳಿ, ಏನೇನು ಮಾಡಬೇಕು, ಎಷ್ಟೆಷ್ಟು ಮಾಡಬೇಕು, ಯಾವಾಗ ಯಾವಾಗ ಮಾಡಬೇಕು ಅಂತ ಪ್ಲ್ಯಾನ್ಸ್ ಇದ್ದರೆ ಲೈಫಲ್ಲಿ ಕ್ಲಾರಿಟಿ ಇರುತ್ತೆ, ಮುಂದೆ ಕರೆಕ್ಟಾಗಿ ಹೋಗ್ತಾ ಇರ್ತೀವಿ. ಇಲ್ಲಾಂದರೆ ಏನೂ ಪ್ಲ್ಯಾನ್ ಇಲ್ಲ, ಬೆಳಗ್ಗೆ ಎದ್ದು ಸುಮ್ಮನೆ ಬ್ಲೈಂಡಾಗಿ ಡೇನ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಎಲ್ಲನೂ ನಿಧಾನಕ್ಕೆ ಹೋಗ್ತಾ ಇರುತ್ತೆ. ಏನು ಮಾಡಬೇಕು ಅಂತ ಕ್ಲಾರಿಟಿ ಇಲ್ಲ ಅಂದರೆ ಮೊಬೈಲ್ ಇಟ್ಕೊಂಡು ಕೂತ್ಕೋತೀವಿ. ಸೊ ಅದಕ್ಕೆ ಯಾವಾಗಲೂ ಪ್ಲ್ಯಾನ್ಸ್ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನೆಗೆಟಿವಿಟಿ. ಕೆಲವು ಸತಿ ನಾವು ಏನು ಮಾಡ್ತೀವಿ ಅಂದರೆ ನೆಗೆಟಿವ್ ಆಗಿ ಮಾತಾಡ್ತೀವಿ, ನೆಗೆಟಿವ್ ಪೀಪಲ್ನ ಸುತ್ತಲೂ ಇಟ್ಕೋತೀವಿ, ತಲೆಯಲ್ಲಿ ನೂರೆಂಟು ನೆಗೆಟಿವ್ ಥಾಟ್ಸ್ನ ತಲೆಯಲ್ಲಿ ಇಟ್ಕೋತೀವಿ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಇವೆಲ್ಲ ಲೈಫಲ್ಲಿ ನಮ್ಮ ಮುಂದೆ ಹೋಗೋದನ್ನು ಅವಾಯ್ಡ್ ಮಾಡ್ತಾ ಇರುತ್ತೆ. ಸೊ ನೆಗೆಟಿವ್ ಥಾಟ್ಸ್ ಏನೋ ಒಂದು ಆಗ್ತಿದೆಯಾ, ಅಯ್ಯೋ ಕೆಟ್ಟದಾಗ ಆಗ್ಬೋದೇನೋ, ಅಯ್ಯೋ ಕೆಟ್ಟದಾಗ, ಕೆಟ್ಟದಾಗೇ ಆಗುತ್ತೆ. ನಾವು ಏಕೆಂದರೆ ತಲೆಯಲ್ಲಿ ಅದನ್ನೇ ಯೋಚನೆ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಕೆಟ್ಟದಾಗೇ ಆಗುತ್ತೆ. ನೆಕ್ಸ್ಟು ಸುತ್ತಲೂ ಕೆಲವರು ಜನರು ಯಾವ ರೀತಿ ಇರ್ತಾರೆ ಅಂದರೆ ಅವ್ರಿಗೆ ಏನಾದರೂ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ. ಅಯ್ಯೋ ನನ್ನ ಲೈಫಲ್ಲಿ ಹಿಂಗಾಗೋಯ್ತು, ಅಯ್ಯೋ ಕೆಟ್ಟದಾಗೋಯ್ತು, ಅಯ್ಯೋ ನನ್ನ life ಹೀಗೆ, ನನ್ನ life ಹೀಗೆ, ನನ್ನ life ಹೀಗೆ ಕೊರಗ್ತಾನೆ ಇರ್ತಾರೆ. ಅಂಥವ್ರನ್ನ ಬಿಟ್ಟು ಕೆಲವು ಸತಿ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಏನೇ ಆದರೂ ನನ್ನ ಲೈಫಲ್ಲಿ ಒಳ್ಳೇದಾಗೋದಕ್ಕೆ ಇದೆಲ್ಲ ಆಗ್ತಾಯಿದೆ ಅಂತ ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ಮುಂದೆ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಅಂಥವ್ರನ್ನ ಪಾಸಿಟಿವ್ ಪರ್ಸನ್ಸ್ನ ನಿಮ್ಮ ಸುತ್ತು ಇಟ್ಕೊಂಡು ನೋಡಿ, ನಿಮ್ಮ ಲೈಫಲ್ಲಿ ಎಷ್ಟು ಪಾಸಿಟಿವಿಟಿ ಇರುತ್ತೆ ಅಂತ. ಆಮೇಲೆ ಥಾಟ್ಸ್ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನೆಗೆಟಿವ್ ಥಾಟ್ಸ್ ಬಂದೇ ಬರುತ್ತೆ. ಮನುಷ್ಯ ಅಂದಮೇಲೆ ನೆಗೆಟಿವ್ ಥಾಟ್ಸ್ ಬಂದೇ ಬರುತ್ತೆ. ಅದನ್ನು ಎಷ್ಟು ಬೇಗ ನಾವು ನಮಗೆ ನಾವು ಬ್ಯುಸಿ ಮಾಡಿಕೊಂಡು ತೆಗ್ದಾಕ್ತೀವಿ ಅನ್ನೋದು ಇಂಪಾರ್ಟೆಂಟು. ಎಲ್ರಿಗೂ ಬರುತ್ತೆ, ಅಯ್ಯೋ ಈ ಥರ ಕೆಟ್ಟದಾಗ್ಬೋದೇನೋ ಅಂತ ಅನಿಸೇ ಅನಿಸುತ್ತೆ, ಮನುಷ್ಯರು ಅಂದಮೇಲೆ ಆ ಥರ ಅನಿಸುತ್ತೆ. ಬಟ್ ಅದನ್ನು ತಲೆಯಿಂದ ತೆಗ್ದ ಎಷ್ಟು ಬೇಗ ತೆಗ್ದಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಲಸದಲ್ಲಿ ಆದಷ್ಟು ತೊಡಗಿಸ್ಕೊಳ್ಳಿ, ಇದೆಲ್ಲ ಕಡಿಮೆ ಆಗುತ್ತೆ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್, ಲೈಫ್ನ ತುಂಬ ಸೀರಿಯಸ್ಸಾಗಿ ತೊಗೊಳ್ಳೋದನ್ನು ಸ್ಟಾಪ್ ಮಾಡಿ. ಅಯ್ಯೋ ಅವರು ಏನು ಅನ್ಕೊತಾರೆ ನನ್ನ ಬಗ್ಗೆ, ನನ್ನ ಬಗ್ ನಿಮ್ಮ ಲೈಫ್ನ ತುಂಬ ನೀವು ಸೀರಿಯಸ್ಸಾಗಿ ತೊಗೊಳ್ಳೋದು ಅವಶ್ಯಕತೆ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಲೈಫ್ನ ತುಂಬ ಸೀರಿಯಸ್ಸಾಗಿ ತೊಗೊಂಡ್ರೆ I C U ಸೇರ್ಕೊಂಡ್ಬಿಡ್ತೀವಿ ಅಂತ. ಎಂಜಾಯ್ ಮಾಡಿ. ಚಿಕ್ಕ ಪುಟ್ಟ ತಪ್ಪುಗಳು ಮಾಡ್ತೀವಿ ನಾವು, ಏನೋ ಪ್ರಾಮಿಸಸ್ನ ಬ್ರೇಕ್ ಮಾಡ್ತೀವಿ, ತಿಂದ್ಬಿಡ್ತೀವಿ, ಡಯಟಿಂಗ್ ಮಾಡ್ತಿರ್ತೀವಿ, ತಿಂದ್ಬಿಡ್ತೀವಿ, ಏನೋ ತಪ್ಪು ಮಾಡಿರ್ತೀವಿ. ಅದನ್ನೆಲ್ಲ ತಿದ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ತುಂಬ ಸೀರಿಯಸ್ಸಾಗಿ ತೊಗೊಂಡ್ಬಿಡ್ತೀವಿ, ಅಯ್ಯೋ ನನ್ನ life ಏನಾಗುತ್ತೋ, ನನ್ನ ಮುಂದಿನ life ಏನಾಗುತ್ತೋ, ನನ್ನ ಮಕ್ಕಳದ್ದು ಏನಾಗುತ್ತೋ, ತುಂಬ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡೇ ಈಗ ಪ್ರೆಸೆಂಟಾಗಿ ತುಂಬ ಖುಷಿಯಾಗೇ ಇರ್ತೀವಿ, ಅದನ್ನು ಹಾಳು ಮಾಡ್ಕೊಳ್ತೀವಿ ಆ ಖುಷಿನೂ. ಸೊ ಅದಕ್ಕೇ ತುಂಬ ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗ್ಬೇಡಿ. ನೆಕ್ಸ್ಟು ಅದೇ ಥರ ತುಂಬ ಲೈಟಾಗೂ ತೊಗೋಬೇಡಿ. ಏನಾದ್ರು ಜವಾಬ್ದಾರಿ ತೊಗೋತೀವ, ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ಕೋಬೇಕು. ಈಗ ಏನೋ ಒಂದು ಗೋಲ್ ಇಟ್ಕೊಂಡಿರ್ತೀವಿ, ನಾನು ಇದನ್ನು ಸಾಧಿಸ್ಬೇಕು, ಮಕ್ಕಳ ವಿಷಯದಲ್ಲಿ ಇದನ್ನು ಸಾಧಿಸ್ಬೇಕು, ನನ್ನ ಹೆಲ್ತ್ನ ಈ ಥರ ನೋಡ್ಕೋಬೇಕು. ಸೊ ಈ ರೀತಿ ಈಗ ನಾನು ಎಕ್ಸಾಂಪಲ್ ಕೊಡ್ತೀನಿ ಇವೆರಡಕ್ಕೂ. ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇನ್ ಅಂದ್ಕೊಂಡಿದ್ದೀನಿ ಅಂತ ತಿಳ್ಕೊಳ್ಳಿ. ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ. ಒಂದು ಚಿಕ್ಕ ಪುಟ್ಟ ಏನೋ ಒಂದು ಸ್ವೀಟ್ ತಿಂದಿದ ತಕ್ಷಣ ಏನೋ ಘನಘೋರ ಅಪರಾಧ ಮಾಡ್ದಂಗೆ ತುಂಬ ಗಿಲ್ಟ್ ಫೀಲ್ ಮಾಡಿಕೊಂಡು ಇಡೀ ದಿನ ಕೊರ್ಕೊಂಡು ಕೂತ್ಕೊಳ್ಳೋದು, ಇದು ತುಂಬ ಸೀರಿಯಸ್ಸಾಗಿ ತೊಗೋಬೇಡಿ ಅಂತ.
ಬಟ್ ಅದೇ ತಪ್ಪನ್ನ ಪದೇ ಪದೇ ಮಾಡ್ತಿರೋದು ಕೇರ್ಲೆಸ್ನೆಸ್ಸು. ಹೋಪ್ ಈ ಡಿಫ್ರೆನ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ life ನು ಅಷ್ಟೇ, ಸಣ್ಣ ಪುಟ್ಟ ತಪ್ಪು ಮಾಡ್ತಾ ಇರ್ತೀವಿ, ಅದನ್ನು ತಿದ್ಕೊಂಡು ಮುಂದೆ ಹೋಗಬೇಕೇ ವಿನಃ ತುಂಬ ಅದನ್ನೇ ತಪ್ಪು ಮಾಡ್ತಾ ಕೂತ್ಕೋಬಾರ್ದು, ಅದು ಕೇರ್ಲೆಸ್ನೆಸ್ಸು. ಲಾಸ್ಟ್ ತುಂಬ ಇಂಪಾರ್ಟೆಂಟು, ಎಲ್ಲದಕ್ಕೂ ಎಲ್ಲ ಟೈಮಲ್ಲೂ ಬೇಜಾರು ಮಾಡಿಕೊಂಡು ಕೂತಿರೋದು, ನನ್ನ ಲೈಫಲ್ಲಿ ಏನೂ ಇಲ್ಲ, ನನ್ನ ಏನು ಖುಷಿನೂ ನನಗಿಲ್ಲ. ನೋಡಿ, ಯಾರಿಗೂ ಏನು ಎಲ್ಲ ಸರಿಯಾಗಿರಲ್ಲ, ಒಂದಲ್ಲ ಒಂದು ಕೊರಗು ಎಲ್ಲರಿಗೂ ಇದ್ದೇ ಇರುತ್ತೆ, ಆಯಿತಾ? ಅದನ್ನೇ ದೊಡ್ಡದು ಮಾಡಿಕೊಂಡು ಬೇಜಾರು ಮಾಡ್ಕೊಂಡು ಕುತ್ಕೋಬೇಕು ಅಂತಲೇ ಡಿಸೈಡ್ ಮಾಡೋರಿಗೆ ಯಾವತ್ತೂ ಖುಷಿ ಸಿಗಲ್ಲ. ಸೊ ನಾನು ಖುಷಿಯಾಗೇ ಇರಬೇಕು ಅಂತ ಅಂದ್ಕೊಂಡಿರೋರಿಗೆ ದುಃಖ ಏನೂ ಮಾಡೋಕ್ಕಾಗಲ್ಲ. ಅಂದರೆ ನಾವು ಡಿಸೈಡ್ ಮಾಡ್ಕೋಬೇಕು, ನನ್ನ ಲೈಫಲ್ಲಿ ನಾನು ಹೇಗೆ ಖುಷಿಯಾಗಿರಬೇಕು. ಕಷ್ಟಗಳು ಬರುತ್ತೆ, ಅದನ್ನು ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಬೇಜಾರಾಗೋ ಸಿಚುವೇಶನ್ಸೇ ಬರ್ತಿರುತ್ತೆ. ಸೊ ನಿಮಗೆ ಒಂದು ಪರ್ಸೆಂಟ್ ಚಾನ್ಸನ್ನು ನಾನು ಖುಷಿಯಾಗಿರೋಕ್ಕಿದೆ ಅಂದರೆ ಪ್ಲೀಸ್ ಖುಷಿಯಾಗಿರಿ. ಇರೋದೊಂದು life, ಅದನ್ನು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಯಾವಾಗಲೂ ಬೇಜಾರು ಮಾಡ್ಕೊಂಡಿರೋದನ್ನು ಅವಾಯ್ಡ್ ಮಾಡಿ. ಸೊ ಈ ಫಿಫ್ಟೀನ್ Habits ನ ಆದಷ್ಟು ಅವಾಯ್ಡ್ ಮಾಡಿ ನೋಡಿ. ಖುಷಿಯಲ್ಲಿ ಲೈಫಲ್ಲಿ ಎಷ್ಟು ಖುಷಿಯಾಗಿರ್ತೀರಾ, ನೆಮ್ಮದಿಯಾಗಿರ್ತೀರಾ. ನೀವು ಖುಷಿಯಾಗಿರೋದಿಲ್ಲದೆ ಈ ಬೇರೆಯವ್ರಿಗೂ ಖುಷಿನ ಸ್ಪ್ರೆಡ್ ಮಾಡ್ತೀರಾ. ಲೈಫಲ್ಲಿ ಒಂಥರ ಚೆನ್ನಾಗಿರುತ್ತೆ ಲೈಫ್ನ ಲೀಡ್ ಮಾಡೋಕ್ಕೆ. Day by day day by day ಇದನ್ನೆಲ್ಲ ಅವಾಯ್ಡ್ ಮಾಡಿ ಆದಷ್ಟು. ಏನು ಬರುತ್ತೆ ನಮಗೆ ನಾವು ಕೀಳಾಗಿ ನೋಡಿಕೊಂಡು ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ದ್ವೇಷ ಇಟ್ಕೊಂಡು ಲೈಫ್ನ ಲೀಡ್ ಮಾಡ್ಕೊಳ್ಳೋಕ್ಕಿಂತ ತಪ್ಪುಗಳನ್ನ ತಿದ್ಕೊಂಡು ಪೀಸ್ಫುಲ್ಲಿ ಹೆಲ್ದಿಯಾಗಿ ಲೈಫ್ನ ಲೀಡ್ ಮಾಡೋದು ಯಾವ ರೀತಿ ಇರುತ್ತೆ, ಮೇನಾಗಿ ಖುಷಿಯಾಗಿರೋದು ಯಾವ ರೀತಿ ಇರುತ್ತೆ ನೀವೇ ಯೋಚನೆ ಮಾಡಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.